ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುಹೇ. ಎಲ್ಲ ವೀಕ್ಷಕರಿಗೂ ನಮಸ್ತೆ. ಹಾಗೆ ನನ್ನ ಪ್ರೀತಿಯ ಸ್ನೇಹಿತರಿಗೆ ನನ್ನ Veena Hematkar ಮಾಡುವ ವಂದನೆಗಳು. ಇವತ್ತಿನ ವಿಷಯ ಏನಪ್ಪ ಅಂದರೆ, ಹೇಗೆ ಲೈವ್ ಬರೋದು ಅಂತ ಯೂಟ್ಯೂಬಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಹಾಗೆ ಸ್ಕ್ರೀನ್ ಕ್ಯಾಸ್ಟ್ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಅಂತ ನೋಡೋಣ. ಮೊದಲು ಹೇಗಪ್ಪ ಹೋಗೋದು ಅಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಇರುತ್ತಲ್ವ, ಅದಕ್ಕೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುತ್ತೆ ಅಲ್ವಾ, ಅದರಲ್ಲಿ ಹೋಗ್ಬಿಟ್ಟು ಪ್ಲಸ್ ಅಂತ ಇರುತ್ತೆ. ಪ್ಲಸ್ ಅಂತ ಇರೋ ಕಡೆ ಒತ್ತಿದ್ರೆ ಈ ಥರ ಬರುತ್ತೆ. ಲೈವ್ ಮಾಡೋದು ಹೇಗೆ, ಹಾಗೆ ಸ್ಕ್ರೀನ್ ಕ್ಯಾಸ್ಟ್ ಲೈವ್ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಮಗೆ ವಾಯ್ಸ್ ಬೇಕು ಅಂದರೆ ಮ್ಯೂಟಲ್ಲಿ ಬೇಕಾದರೂ ಇಡ್ಬೋದು, ಇಲ್ಲಾಂದರೆ ಈ ಥರ ಮಾಡ್ಬೋದು. ಮ್ಯೂಟ್ ಇರ್ಬೋದು ಅಥವಾ ಅನ್ಮ್ಯೂಟ್ ಇರ್ಬೋದು. ಹಾಗೆಯೇ ಫ್ರಂಟ್ ಕ್ಯಾಮ್ರಾ ಅಥವಾ ಬ್ಯಾಕ್ ಕ್ಯಾಮ್ರಾ ನಿಮಗೆ ಇಷ್ಟ ಯಾವ ರೀತಿ ಇರುತ್ತೋ ಆ ಥರ ಮಾಡ್ಬೋದು. ನಾನು ಬ್ಯಾಕ್ ಕ್ಯಾಮ್ರಾ ಮಾಡ್ತಾಯಿದ್ದೀನಿ. ಇದಾದಮೇಲೆ ನಾವು ಬ್ಯಾಕ್ ಇಲ್ಲಿ ಪೆನ್ ಮಾರ್ಕ್ ಇದೆಯಲ್ವ, ಅದಕ್ಕೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ನಾನು ಇನ್ನೊಂದು channel customise gift T Dasarahalli ಅಂತ ಇದೆ, ಅದರಲ್ಲಿ ನಾನು ಸ್ಕ್ರೀನ್ ಕ್ಯಾಸ್ಟ್ ಲೈವ್ಗೆ ಇವಾಗ ಹೋಗ್ತಾ ಇದ್ದೀನಿ. ಬನ್ನಿ ಹೇಗೆ ಅಂತ ನೋಡೋಣ. ಫಸ್ಟು ಇಲ್ಲಿ ನಾನು ಒಂದು ಟೈಟಲ್ ಕೊಡಬೇಕಾಗುತ್ತೆ. ಟೈಟಲ್ ಹೇಗೆ ಕೊಡ್ಬೋದು ಅಂತ ನೋಡೋಣ. ಹಾಯ್ ಅಂತ ಹಾಕ್ತಾಯಿದ್ದೀನಿ. ಹಾಯ್ ಫ್ರೆಂಡ್ಸ್ ಅಂತ ಹಾಕ್ತಾಯಿದ್ದೀನಿ. ಹಾಗೆ ಇದಾದಮೇಲೆ ಇದರಲ್ಲಿ ಪಬ್ಲಿಕ್ ಅಂತ ಇರಬೇಕು. ಪಬ್ಲಿಕ್ ಅಂತ ಇದ್ದರೆ ನಮ್ಮ ಯಾವುದೇ ಸ್ಕ್ರೀನ್ ನಾವು ಮಾಡ್ತಾ ಇರೋದು ಲೈವು ಬೇರೆಯವರ ಬೇರೆಯವ್ರಿಗೆ ತಲುಪೋಷ್ಟಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಎಲ್ಲರೂ ನಮ್ಮ ಲೈವನ್ನು ನೋಡ್ಬೋದು. ಈ ಥರ ಇರುತ್ತೆ. ಪಬ್ಲಿಕ್ ಮತ್ತು ಅನ್ಲಿಸ್ಟೆಡ್ ಅಂತ ಇರುತ್ತೆ. ನಾವು ಪಬ್ಲಿಕ್ ಆಲ್ರೆಡಿ ಸೆಲೆಕ್ಟ್ ಆಗಿದೆ, ಆವಾಗ ಸೆಲೆಕ್ಟ್ ಮಾಡಿಕೊಂಡು ಬ್ಯಾಕಿಗೆ ಹೋಗಬೇಕು. ಹಾಗೆ ಸ್ಕ್ರೀನ್ ಕ್ಯಾಸ್ಟ್ ಇವತ್ತು ಲೈವ್ ಮಾಡ್ತಾ ಇರೋದಕ್ಕೆ ಮೇಯ್ನು ನಾನು ಇದೇ ಇವತ್ತಿನ ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ಅದು ಸ್ಕ್ರೀನ್ ಕ್ಯಾಸ್ಟ್ ಅಂತ ಇರುತ್ತಲ್ಲ, ಅದನ್ನು ಆನ್ ಮಾಡ್ಕೊಬೇಕು. ಆನ್ ಮಾಡ್ಕಿದ ನಂತರ ನೆಕ್ಸ್ಟ್ ಅಂತ ಬರುತ್ತೆ. ನೆಕ್ಸ್ಟ್ ಅಂತ ಬಂದಾಗ ಎರಡು ಆಪ್ಷನ್ ಕೊಟ್ಟಿರ್ತಾರೆ. Yes it's made for kids, no it's not made for kids ಅಂತ ಬರುತ್ತೆ. ನಾವು no it's not made for kids ಅಂತ ಸೆಲೆಕ್ಟ್ ಮಾಡಬೇಕು. ಹಾಗೆ ನೆಕ್ಸ್ಟ್ ಅಂತ ಕೊಡಬೇಕು.
ನೆಕ್ಸ್ಟ್ ಕೊಟ್ಟಿದ ತಕ್ಷಣ ಎ ಫ್ಯೂ ಟಿಪ್ಸ್ ಅಂತ ಬರುತ್ತೆ. ಫ್ಯೂ ಟಿಪ್ಸಲ್ಲಿ ನಾವು ಈ ಥರ ಬರುತ್ತೆ. ಬಂದಿದ ತಕ್ಷಣ ನಾವು ಗಾಟ್ it ಅಂತ ಕೊಟ್ಟಿದ ತಕ್ಷಣ ಈ ಥರ ನಮಗೆ ಸ್ಕ್ರೀನ್ ಕಾಣುತ್ತೆ. ಆಗ ನಾವು ಕ್ಯಾಮ್ರಾ ಬೇಕಂದರೆ ಆನ್ ಮಾಡ್ಕೊಬೋದು, ಇಲ್ಲಾಂದರೆ ಆಫ್ ಮಾಡ್ಕೊಳ್ಳಿ. ಹಾಗೆ ಮೈಕ್ ಕೂಡ ನಿಮಗೆ ಸೌಂಡ್ ಬೇಕಂದರೆ ಸೌಂಡ್ ಆನ್ ಮಾಡಿ, ಇಲ್ಲಾಂದರೆ ಆಫ್ ಮಾಡಿ. ಇದಾದ ನಂತರ ಡೈರೆಕ್ಟಾಗಿ ಗೋ ಲೈವ್ ಅಂತ ಇದೆ, ಅದನ್ನು ಬೇಡ. ಫಸ್ಟ್ ಯೂಟ್ಯೂಬ್ಗೆ ಹೋಗೋಣ. ಯೂಟ್ಯೂಬನಲ್ಲಿ ನಮ್ಮ ಚಾನಲನ್ನು ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡಿದ ತಕ್ಷಣ ಈ ಥರ ಬಂದಾಗ ನಾವು ಶಾರ್ಟ್ಸ್ ಬೇಕಾ ವೀಡಿಯೋಸ್ ಬೇಕಾ ಅಂತ ನೀವು ನೋಡ್ಕೊಬೋದು. ಆವಾಗ ನಾನಿಲ್ಲಿ ಶಾರ್ಟ್ಸ್ ತೊಗೊತಾ ಇದ್ದೀನಿ. ಇದಾದಮೇಲೆ ಇವಾಗ ನನ್ನ ವೀಡಿಯೋಸ್ ಒಂದನ್ನು ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಕ್ಲಿಕ್ ಮಾಡಿದ ತಕ್ಷಣ ಇದನ್ನು ಸಹ ಮ್ಯೂಟು ಮ್ಯೂಟ್ ಕಡಿಮೆ ಇಡಬೇಕು. ಮ್ಯೂಟ್ ಕಡಿಮೆ ಇಡಿದ ತಕ್ಷಣ ಈ ಥರ ಬರುತ್ತೆ. Screen cast go go live ಅಂತ ಇದೆಯಲ್ವ, ಆ ಬಟನ್ ಆನ್ ಮಾಡಿದ ತಕ್ಷಣ ಈ ಥರ ನಮ್ಮ ಸ್ಕ್ರೀನ್ ಕ್ಯಾಸ್ಟ್ ಲೈವು ಸ್ಟಾರ್ಟ್ ಆಗುತ್ತೆ. ಇಷ್ಟೊತ್ತು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much. ಧನ್ಯವಾದಗಳು ಫ್ರೆಂಡ್ಸ್. ನಮಸ್ತೆ.